Hi, welcome back to ManjuSowmya YouTube channel. ಇವತ್ತು ಬೆಳಗ್ಗೆನೇ ದೇವ್ರ ಪೂಜೆ ಎಲ್ಲ ಮುಗಿಸಿ ನಾನು ಹೊರಗಡೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಬೇಗ ಬೇಗ ಎಲ್ಲ ರೆಡಿ ಮಾಡಿಕೊಂಡು ನಮ್ಮ ಮನೆಯವ್ರನ್ನ ಕರೆದ್ರೆ ನಾನು ಬರೋಕ್ಕಾಗಲ್ಲ, ನನಗೆ ಹೊರಗಡೆ ಕೆಲಸ ಇದೆ ಅಂತ ಹೇಳಿದ್ರು. ನಾನು ನನ್ನ ಮಗ ಬೇರೆ ದಾರಿ ಇಲ್ಲ ಅಂತ ಇಬ್ಬರೇ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡ್ರೆ. ಸರಿ ಆಯಿತು, ಹೋಗ್ಬಿಟ್ಟು ಬರ್ರಿ ಅಂತ ನಮ್ಮ ಮನೆಯವರು ಹೇಳಿದ್ರು. ನಾನಂತೂ ನನ್ನ ಮಗನ್ನ ಕರ್ಕೊಂಡು ಫಸ್ಟ್ ಟೈಮ್ ಹೊರಗಡೆ ಹೋಗ್ತಾಯಿದ್ದೀನಿ. ಅದು ಒಬ್ಬಳೇ ಅವನ್ನ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇವನ ಹತ್ರ ನನಗಿನ್ನ ಸಖತ್ತಾಗಿರ್ತೈತೆ. ಸರಿ ಅಂತ ದೇವಸ್ಥಾನ ಹತ್ರ ಬಂದಿದ್ದೀರಿ. ಯಾವ ದೇವಸ್ಥಾನ ಅಂದರೆ ಕೋಲಾರಮ್ಮನ ದೇವಸ್ಥಾನ. ನಮ್ಮ ಮನೆಯಲ್ಲಿ ತುಂಬ ದಿನದಿಂದ ಅಂದ್ಕೊಂಡು ಅಂದ್ಕೊಂಡು ಬರೋಕ್ಕಾಗಿಲ್ಲ. ಸರಿ ಆಯಿತು, ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ರೆ ಅವ್ರು ಬರೋಕ್ಕಾಗಿಲ್ಲ. ಸರಿ ಆಯಿತು, ಇನ್ನೇನು ದೇವಸ್ಥಾನ ಹತ್ರ ಎಲ್ಲ ಬಂದ್ರಿ. ದೇವಸ್ಥಾನ ಒಳಗಡೆ ಬಂದು ಕಾಲೆಲ್ಲ ತೊಳ್ಕೊಂಡು ನಾನು ನನ್ನ ಮಗ ನಾನೇ ತೊಳಿತೀನಂದರೆ ಇವ್ನಿಗೆ ತೊಳೆಯೋದು ಬೇಡಂತೆ, ಅವನೇ ತೊಳ್ಕೊತೀನಂತ ಹೋಗಿ ಕಾಲು ವಾಶ್ ಮಾಡ್ಕೊತಾ ಇದ್ದಾನೆ.
ಮಮ್ಮಿ, ದೇವಸ್ಥಾನಕ್ಕೆ ಬಂದಿದ್ದೀರಾ?
ನನಗೆ ಈ ದೇವಸ್ಥಾನಕ್ಕೆ ಬಂದರೆ ಒಂದು ಏನು ಇಷ್ಟ ಆಗುತ್ತೆ ಅಂದರೆ, ಈ ಸುತ್ತ ದೇವಸ್ಥಾನ ಸುತ್ತ ಇರೋ ಗಿಡಗಳು. ನಾವು ಯಾವಾಗ ಬಂದರೂ ಇದೇ ಥರನೇ ಇರ್ತೈತೆ ಗಿಡಗಳು, ಫುಲ್ಲು ಫ್ರೆಶ್ಶಾಗಿ ನೀಟಾಗಿ ಗ್ರೀನಾಗಿ ಇರ್ತೈತೆ. ಇದು ಒಂದತ್ರ ಅಲ್ಲ ಅಷ್ಟೇ ಅಲ್ಲ, ಫುಲ್ಲು ದೇವಸ್ಥಾನ ಸುತ್ತು ಎಷ್ಟು ಜಾಗ ಇದೆಯೋ ಅಷ್ಟು ಜಾಗನೂ ಇದೇ ಥರನೇ ಫುಲ್ಲು ಗಿಡಗಳು ಹೂಗಳು ಬಿಟ್ಕೊಂಡು ಚೆನ್ನಾಗಿದೆ. ಇನ್ನೇನು ಇವಾಗ ಅವಾಗ ಮಳೆ ಬರೋ ಥರ ಇದೆ. ಸ್ವಲ್ಪ ಬೇಗ ಎಲ್ಲ ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬೇಗ ಹೋಗಬೇಕು. ನಾನು ಬೇರೆ ಬಸ್ಸಲ್ಲಿ ಬಂದಿರೋದ್ರಿಂದ ಇವನ ಹತ್ರ ಅಂತೂ ಹೋಗೋದು ತುಂಬ ಕಷ್ಟ, ಒಂದು ಹತ್ರ ಇರೋದೇ ಇಲ್ಲ. ಹಾಯ್ ಹಾಯ್ ಮಾಡಿ, ಸರಿಯಾಗಿ ಮಾಡು. ಹಾಯ್ ಗಾಯ್, ಇಲ್ಲಿ ನೋಡಿ, ನೀಟಾಗಿ ಮಾಡು. ಅವನು ಆಟೋದಲ್ಲಿ ಹತ್ತಿದ್ರೆ ಆಟೋದಿಂದ ಆಚೆಗೆ ಹೋಗೋಕ್ಕೆ ಇದು ಮಾಡ್ತಾನೆ. ಸರಿ ಹೆಂಗೋ ಆಯಿತು ಅಂತ ಬಂದಿದ್ದೀರಿ ಬಿಡಿ. ಇನ್ನು ನನ್ನ ಮಗನ ನಾನೇನು ಎತ್ಕೊಂಡು ಓಡಾಡೋಷ್ಟೇ ಇಲ್ಲ, ಅವನೇ ಆರಾಮಾಗಿ ಎಲ್ಲಿ ಬೇಕಾದರೂ ಸುತ್ತಾಡ್ತಾನೆ. ಎತ್ಕೊಂಡು ಎತ್ಕೊಂಡು ನನಗೂ ಸ್ವಲ್ಪ ಸಾಕಾಗ್ತೈತೆ. ಇವಾಗ ಸ್ವಲ್ಪ ಫ್ರೀ ಆಗೈತೆ. ಅವನು ಯಾಕೆ ಓಡಾಡ್ತಾನಂದರೆ ಇವಾಗ ಜನ ಯಾರೂ ಇಲ್ಲ, ಅಷ್ಟೊಂದು ರಶ್ ಇಲ್ಲ ಅಂತ ಓಡಾಡ್ತಾಯಿದ್ದಾನೆ. ಇಲ್ಲಂದಿದ್ದರೆ ನನ್ನ ಎತ್ಕೊ ಎತ್ಕೊ ಅಂತ ಕಾಟ ಕೊಟ್ಟಿರೋನು. ನಾನಂತೂ ಇವನ್ನ ಕರ್ಕೊಂಡು ಬಂದು ಎಷ್ಟು ಬಾಧೆ ಇಕ್ತಾನೋ ಏನೋ ಅಂದ್ಕೊಂಡೆ. ಬಟ್ ಅವನೇನೋ ಅಷ್ಟೊಂದೆಲ್ಲ ಇದು ಮಾಡಿಲ್ಲ, ಆರಾಮಾಗಿ ಆಡಿಕೊಂಡು ಫ್ರೀಯಾಗಿ ಆರಾಮಾಗಿ ಬಂದ ನನ್ನ ಜೊತೆಯಲ್ಲಿ. ಇಲ್ಲಿ ವಿಡಿಯೋ ಮಾಡ್ಬೋದೋ ಮಾಡಬಾರ್ದೋ ಗೊತ್ತಿಲ್ಲ, ಎಲ್ಲೂ ಬೋರ್ಡ್ ಅಂತೂ ಕಾಣಿಸಿಲ್ಲ. ಏನೋ ನನ್ನ ಕೈಲಿ ಆದಷ್ಟು ಮಾತ್ರ ಸುಮ್ಮನೆ ಫೋನ್ ಆ ಥರ ಇಟ್ಕೊಂಡು ವಿಡಿಯೋ ಮಾಡಿಕೊಂಡು ಅಷ್ಟೇ. ಅದರಲ್ಲೂ ನೀಟಾಗಿ ದೇವ್ರು ಕಾಣಿಸಿಲ್ಲ. ಮತ್ತು ಇಲ್ಲಿ ಹೊರಗಡೆ ಇರೋ ದೇವ್ರುಗಳು ಮಾತ್ರ ನೀಟಾಗಿ ಕಾಣಿಸ್ತಾ ಇತ್ತು. ಅದನ್ನು ಅಲ್ಲಿ ಇನ್ನು ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಆ ದೇವಸ್ಥಾನದ ಒಳಗಡೆ ಇರೋ ದೇವರುಗಳನ್ನೆಲ್ಲ ದರ್ಶನ ಮಾಡಿಕೊಂಡು, ಆ ದೇವಸ್ಥಾನದ ಒಳಗಡೆ ಸುಮಾರು ಒಂದು 4-5 ಥರ ದೇವರುಗಳಿದ್ದಾವೆ. ಬಟ್ ಅದರ ಹೆಸ್ರುಗಳೇನು ನನಗೆ ಅಷ್ಟೊಂದು ಗೊತ್ತಿಲ್ಲ. ಹೊರಗಡೆ ಬಂದಿದ ತಕ್ಷಣ ಅಲ್ಲಿ ಪೂಜೆ ಮಾಡಿಸಿ, ಇಲ್ಲಿ ಒಳಗಡೆ ಬಂದಿದ ತಕ್ಷಣ ಒಂದು ದೇವರು ಇರುತ್ತೆ, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಹಂಗೆ ಮುಕ್ಕೊಂಡು ಬಂದೆ. ಇಲ್ಲಿ ದೇವ್ರದ್ದು ಪಾದಗಳಿಟ್ಟಿದ್ದಾರೆ. ಅದ್ರ ಪಕ್ಕದಲ್ಲಿ ಒಂದು ದೇವರನ್ನ ಗೋಡೆ ಪಕ್ಕದಲ್ಲಿ ನಿಲ್ಲಿಸಿದ್ದಾರೆ, ಗೋಡೆ ಕಡೆ ಮುಖ ಮಾಡಿ. ಅದು ಯಾಕೆ ಅಂತ ಗೊತ್ತಿಲ್ಲ, ಬಟ್ ಅದು ಮುಖ ನೀಟಾಗಿ ನೋಡೋಕ್ಕಾಗಿಲ್ಲ ಅಲ್ಲಿ. ಇವನು ಆಚೆ ಓಡಿ ಬಂದುಬಿಟ್ಟ ಅಂದ್ಬಿಟ್ಟು ನಾನು ಅರ್ಜೆಂಟಾಗಿ ಬಂದುಬಿಟ್ಟೆ ಆಚೆಗೆ. ಇನ್ನು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಹೇಳಿ ಕುತ್ಕೊಂಡ್ರೆ ಅಲ್ಲಿ ಜಿರಳೆನೋ ಏನೋ ಓಡಾಡ್ತಾಯಿದ್ರೆ ಅದನ್ನೇ ಹಿಡ್ಕೊಬೇಕು ಅಂತ ಹೋಗಿದ್ದಾನೆ ಇವನು. ಆ ದೇವಸ್ಥಾನದಲ್ಲಿ ಫುಲ್ಲು ಜಿರಳೆ ಇದೇ ಥರ ಓಡಾಡ್ತಾ ಇರ್ತವೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ ಅಂತ ಹೊರಗಡೆ ಬಂದು ಕುತ್ಕೊಂಡಿದ್ದೀನಿ. ಇನ್ನೇನು ಇವಾಗ ಅವಾಗ ಮಳೆ ಸ್ಟಾರ್ಟ್ ಆಗಿಬಿಡುತ್ತೇನೋ ಅಂತ ಸ್ವಲ್ಪ ಹೊತ್ತು ಇವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲೇ ಕುತ್ಕೊಂಡಿದ್ದೀನಿ. ಬೇಕು ಹಂಗೆಲ್ಲ ಗಲಾಟೆ ಮಾಡಿ ಓಡಾಡಬಾರ್ದು.
ಅಂಕಲ್ಲ ಅಣ್ಣ ಅಣ್ಣ.
ಇನ್ನು ಇವನು ತಿಂತಾನೆ ಅಂದ್ಬಿಟ್ಟು ಕೊಬ್ಬರಿ ಸ್ವಲ್ಪ ಒಡ್ಕೊಟ್ಟು ಅದನ್ನೇ ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂತೇಳಿ ಇನ್ನು ಹೊರಗಡೆ ಹೋಗಬೇಕು. ಹೊರಗಡೆ ಹೋಗಿ ಇನ್ನೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲಿ ನಾವು ಏನಕ್ಕೆ ಬಂದಿದ್ದಿರೋದಂದರೆ, ನಮ್ಮ ಮನೆಯಲ್ಲಿ ಸ್ವಲ್ಪ ಚೇಳು ಜರಿ ಎಲ್ಲ ಅವಾಗವಾಗ ಮನೇಲಿ ಕಾಣಿಸ್ತಾ ಇರ್ತವೆ. ಅದಕ್ಕೋಸ್ಕರ ಅಂತ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಹರಕೆ ಮಾಡ್ಕೊಂಡು ಹೋದರೆ ಮತ್ತೆ ಅಲ್ಲಿ ಕಾಣಿಸಲ್ಲ ಮನೆಯಲ್ಲಿ. ಅದನ್ನು ಹಳೆ ಕಾಲದಿಂದ ನಂಬ್ಕೊಂಡು ಬಂದಿದ್ದಾರೆ, ಅದೇ ನಿಜ. ನಾವಿಲ್ಲಿ ಸುಮಾರು ಸತಿ ಬಂದು ಅದೇ ಥರ ಪೂಜೆ ಮಾಡ್ಕೊಂಡು ಹೋಗಿದ್ದೀರಿ. ಪೂಜೆ ಮಾಡ್ಕೊಂಡು ಹೋದರೆ ಕಾಣಿಸೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಇನ್ನು ಅಲ್ಲಿ ನಾವು ಒಳಗಡೆ ಪೂಜೆ ಮಾಡೋಕ್ಕಾಗಲ್ಲ ಅಂತೇಳಿ ಇಲ್ಲಿ ಹೊರಗಡೆ ಬಂದು ಅಲ್ಲಿ ದೇವ್ರ ಮೂರ್ತಿ ಇಟ್ಟಿದ್ದಾರೆ, ಅದಕ್ಕೆ ಬಂದು ಇಲ್ಲಿ ದೀಪ ಹಚ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ನಾನು ನನ್ನ ಮಗ ಬಂದ್ರಿ. ಇಲ್ಲಿ ಎಷ್ಟು ದೀಪ ಹಚ್ಚಿದ್ರೂ ಅದು ಗಾಳಿಗೆಲ್ಲ ಆರೋಗುತ್ತೆ, ಬೇಗ ಬೇಗನೆ ಆರೋಗ್ತಾಯಿತ್ತು. ಸರಿ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಂಟಿಸ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಹೊರಗಡೆ ಬಂದುಬಿಟ್ರಿ.
ಹಾಂ, ಇನ್ನು ಹೊರಗಡೆ ಬಂದಿದ್ದೆ. ಇಲ್ಲಿ ಸೋಮನಾಥೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದರೆ ಇಲ್ಲಿ ಫುಲ್ಲು ಮಳೆ. ಆ ಮಳೆದಲ್ಲಿ ಇವನ್ನ ಕರ್ಕೊಂಡು ದೇವಸ್ಥಾನ ಹತ್ರ ಬರೋಷ್ಟರಲ್ಲಿ ಬಾಗ್ಲು ಹಾಕ್ಬಿಟ್ಟಿದ್ದಾರೆ. ಸರಿ ಆಯಿತು ಅಂತ ಹೇಳಿ ಅಲ್ಲೇ ಸ್ವಲ್ಪ ಹೊತ್ತು ನೋಡಿಕೊಂಡು ಮತ್ತೆ ನಾನು ಆಟೋದಲ್ಲಿ ಎತ್ಕೊಂಡು ಮಗನ ಕರ್ಕೊಂಡು ನಾನು ನಲ್ಲಗಂಗಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ. ಮತ್ತೆ ಹೋಗ್ಮಾ, ಮಳೆ ಜೋರಾಗುತ್ತೇನೋ ಅಂದ್ಕೊಂಡು ನಾನು ಸ್ವಲ್ಪ ಬೇಗ ಬೇಗನೆ ಬಂದುಬಿಟ್ಟೆ. ಸರಿ, ಇಲ್ಲಿ ಬರೋಷ್ಟರಲ್ಲಿ ಮಳೆ ಏನಿಲ್ಲ, ಮಳೆ ಫುಲ್ಲು ನಿಂತೋಗೈತೆ. ಇನ್ನು ಇಲ್ಲಿ ನಿಧಾನವಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು ಆರಾಮಾಗಿ ಪೂಜೆ ಮಾಡ್ಕೊಂಡು ದೇವ್ರನ್ನ ನೋಡ್ಕೊಂಡು ಹೋಗೋಣ ಅಂತ ನಾನು ನನ್ನ ಮಗ ಬಂದಿದ್ದೀರಿ. ಇನ್ನು ಇಲ್ಲಿ ಪೂಜಾರಿ ಇಲ್ಲ, ಇವರೇ ಯಾರೋ ಪೂಜೆ ಮಾಡಿಕೊಡ್ತಾ ಇದ್ದಾರೆ. ಫೋಟೋ ಹಿಡ್ಕೊಂಬೋದಾ, ವೀಡಿಯೋ ಮಾಡ್ಕೊಂಬೋದಾ ಅಂತ ಕೇಳಿದೆ. ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಇಲ್ಲಾಂದಿದ್ರೆ ಇಷ್ಟು ಧೈರ್ಯವಾಗಿ ಇಲ್ಲಿ ಮಾಡೋಕ್ಕಾಗ್ತಿರಲಿಲ್ಲ. ಎಲ್ಲಿ ಬೈತಾರೋ ಏನೋ ಫೋಟೋ ಹಿಡಿಬಾರ್ದು ಅಂತ ಬೇಜಾರಷ್ಟೇ. ಸರಿ, ಇಲ್ಲೇನು ಆ ಥರ ಏನು ಇದು ಮಾಡಿಲ್ಲ, ಪೂಜೆ ಸಾಮಾನು ಕೊಟ್ಟು ಪೂಜೆ ಎಲ್ಲ ಮಾಡಿಸ್ಕೊತ ಇದ್ದೀರಿ. ನನ್ನ ಮಗ ಇಲ್ಲಿ ತೀರ್ಥ ಕುಡಿಯೋಕೆ ಹೋಗಿದ್ದಾನೆ. ಅವನು ತೀರ್ಥ ಬಟ್ಲಲ್ಲಿ ಬಾಯಲ್ಲಿ ಹಂಗೆ ಎತ್ತು ಹಾಕ್ಕೊಂಡ್ಬಿಡ್ತಾನೆ. ಎಲ್ಲೇ ಪೂಜೆ ಮಾಡಿಸಿದ್ರೂ ಅಷ್ಟೇ, ಅವ್ನಿಗೆ ತೀರ್ಥ ಕೈಯಲ್ಲಿ ಕೊಟ್ಟರೆ ಸಾಲಲ್ಲ, ಅವ್ನಿಗೆ ಬಾಯಲ್ಲೇ ಹಾಕಬೇಕು ಸ್ಪೂನಿಂದ. ಇಲ್ಲಿ ಏನೇನು ದೇವ್ರು ಇಟ್ಟಿದ್ದಾರೋ, ಏನೇನು ಇದು ಪೂಜೆ ಮಾಡಿದಾರೋ ನನಗೆ ಗೊತ್ತಿಲ್ಲ. ಸರಿ ಆಯ್ತು ಅಂತೇಳಿ ಇನ್ನು ಪೂಜೆ ಎಲ್ಲ ಮುಗ್ದಿದ್ದಾಯ್ತಲ್ಲ, ಮನೆಗೆ ಹೋಗೋಣ ಅಂತೇಳಿ ಹೊರಗಡೆ ಹೋಗ್ತಾಯಿದ್ದೀರಿ. ಇನ್ನು ಇವನು ಬಾಲ್ ಬೇಕು ಬಾಲ್ ಬೇಕು ಅಂತ ಅಲ್ಲಿ ಕಾಣಿಸಿದ ಹತ್ರ ಎಲ್ಲ ಜಗಳ ಮಾಡ್ತಾಯಿದ್ನು. ಸರಿ ಆಯ್ತು ಬಾ ಅಂತ ಹೇಳಿ ಆಟೋನಲ್ಲಿ ವಿಶಾಲ್ ಮಾರ್ಟಿಗೆ ಬಂದು ವಿಶಾಲ್ ಮಾರ್ಟಲ್ಲಿ ನನ್ನ ಮಗನಿಗೆ ಬಾಲ್ ಕೊಡಿಸಿದ್ದೀನಿ. ಇವನಿಗೆ ಬಾಲ್ ಕೊಡಿಸಿದ್ದೇ ಸರಿ, ಅವನು ಆ ಫುಲ್ಲು ಮಾರ್ಟ್ ಫುಲ್ಲು ಬಾಲಲ್ಲಿ ಬಾಲ್ ಎತ್ಕೊಂಡು ಓಡಾಡ್ತಾ ಇರ್ತಾನೆ. ಏನು ಸಿಕ್ಕಿದ್ರೆ ಅದ್ರ ಮೇಲೆಲ್ಲನೂ ಹಾಕ್ತಾಯಿರ್ತಾನೆ. ಇವನು ಒಳಗಡೆ ಬಂದಿದ್ದ ತಕ್ಷಣ ಫಸ್ಟು ಬಾಲ್ ಕೌಂಟ್ರ್ ಹತ್ರ ಕರ್ಕೊಂಡು ಬರ್ಬೇಕು ಇವನು. ಅಲ್ಲೊಂದು ಬಾಲ್ ಕೊಡಿಸ್ಬಿಟ್ರೆ ಆರಾಮಾಗಿ ಆಡ್ಕೊಂಡಿರ್ತಾನೆ. ನಾನು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಇನ್ನು ಮನೆಗೆ ಹೋಗೋಣ ಅಂತ ಹೊರಗಡೆ ಹೋಗ್ತಾಯಿದ್ದೀರಿ. ಸರಿ ಆಯಿತು, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಬಾಯ್.
ಪ್ಲೀಸ್ ಲೈಕ್ ಮಾಡಿ.
ವಾ.